ಶಿವ, ರುದ್ರ, ಹಾಂ, ನಾನೆಲ್ಲ ನಿಮ್ಮನ್ನು ಬುದ್ಧಿವಂತರು ಅನ್ಕೊಂಡಿದ್ನಲ್ಲಯ್ಯ, ನೀವು ಹಿಂಗೆ ದುಡ್ಕಿ ಕೆಲಸ ಮಾಡ್ತೀರಂತ ನಾನು ಅನ್ಕೊಂಡಿರಲಿಲ್ಲ. ಹಾಂ, ಅಯ್ಯೋ ಒಳ್ಳೆ ದಟ್ರು ನೀವು.
ಅಪ್ಪ ನೀನು ಇರಿಲ್ಲಲ್ಲ, ಅದಕ್ಕೆ ನಂಗೆ ಕೈ ಕಾಲು ಆಡಿಲ್ಲ.
ಏನೋ ಕೆಲಸ ಇತ್ತು, ನಾನು ಹೋಗಿದ್ನಿ. ನನ್ನ ಜೀವ ಇರೋವರೆಗೂ ಯಾವತ್ತೂ ನಿಮಗೆ ತೊಂದರೆ ಆಗುತ್ತೆ ನಾನಂತೂ ಬಿಡಲ್ಲ. ನನ್ನ ಜೀವನನ ಅಡ ಇಟ್ಟು ನಿಮ್ಮನ್ನು ಕಾಪಾಡ್ತೀನಿ ನಾನು, ಆಯಿತಾ? ಹಾಂ, ಮುಂದೆ ನೀವಿರೋವರೆಗೂ ನಿಮ್ಮ ಮಕ್ಕಳಿರೋವರೆಗೂ ಕೂತ್ಕೊಂಡು ತಿನ್ನಬೇಕು ಅಂಥ ವ್ಯವಸ್ಥೆ ಮಾಡಿಕ್ಕಿ ನಾನು ಓದ್ತೀನಿ. ಯಾವತ್ತೂ ನಿಮಗೆ ತೊಂದರೆ ಕೊಡಲ್ಲ.
ಅಪ್ಪ ಯಾಕಪ್ಪ ಈ ವಯಸ್ಸಿನಾಗೆಲ್ಲ ಇಷ್ಟು ಕಷ್ಟ ಬೀಳ್ತೀಯ ನೀನು?
ಇದು ನಮ್ಮ ತಲೆಮಾರುಗಳಿಂದ ಬಂದಿರೋದಪ್ಪ, ಬಂದಿರೋದು. ನಾನು ಬಿಟ್ಟ ಮೇಲೆ ಇದನ್ನು ಯಾರು ನಡ್ಸ್ಕೊಂಡು ಹೋಗ್ತಾರೆ ಅನ್ನೋದೇ ಒಂದು ನನಗೆ ಪ್ರಶ್ನೆ ಆಗಿ ಕುತ್ಕೊಂಡೈತೆ.
ಯಾರು ನಡ್ಸ್ಕೊಂಡು ಹೋಗ್ತಾರೆ? ದೊಡ್ಡವನು ನಡ್ಸ್ಕೊಂಡು ಹೋಗ್ತಾನೆ, ಇನ್ಯಾರು ನಡ್ಸ್ಕೊಂಡು ಹೋಗ್ತಾರೆ? ಅವನೇ ತಾನೇ ದೊಡ್ಡವನು.
ನಡಿ ಮನೆಗೆ ನಡೀರಿ, ಬರ್ತೀನಿ ನಡೀರಿ. ನಿಮ್ಮ ಅಮ್ಮನ ಕೇಳ್ರಿ ಬಂದವನಂತ ಹೇಳ್ಬಿಟ್ಟು.
ಹ್ಞೂ ಹೇಳ್ರಿ ಹೇಳ್ರಿ, ಬಾಯಕ್ಕೆ ಒಂದು ತೊಟ್ಟು ನೀರು ಬಿಡ್ದಿರ ಕುತ್ಕೊಂಡವಳೆ ಪಾಪ, ನನ್ನ ಗಂಡಿಲ್ಲ ಅಂತ ಹೋಗಿ ಹೇಳೋಗ್ರಿ.
ನಡೀರಪ್ಪ ನಡೀರಿ.
ಸರಪ್ಪ ಆಯಿತು ಅಪ್ಪ, ಅದೆಲ್ಲ ದುಡ್ಡಿದ್ದಂಗದೆ.
ಹ್ಞೂ ದುಡ್ಡೇನಪ್ಪ,
ಮತ್ತೆ ಇಷ್ಟೆಲ್ಲ ದುಡ್ಡಿಕ್ಕೊಂಡು ಯಾರೋ ಬಡ್ಡಿ ಬಂಗಾರಮ್ಮನ ಹತ್ರ ಯಾಕಪ್ಪ ನೀನು ಕಾಸು ಕೇಳಕ್ಕೆ ಹೋಗಿತ್ತು?
ಅದೆಲ್ಲ ಇರಲಿ ನಡಿ, ಸುಮ್ಮನೆ ಇರಲಿ ನಡಿ. ಸುಮ್ಮನೆ ಏನೋ ಕೇಳ್ಬೇಕನ್ನಿಸ್ತಾ ಎಮ್ಮನ ಹತ್ರ ಹೋಗಿ, ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಬನ್ನಿ.
ಹ್ಞೂ ಸರಪ್ಪ, ಓದ್ತೀರಿ ನಾವು. ಅಮ್ಮನ ನೀನಿಲ್ಲ ಅಂತ ಬೇಜಾರು ಮಾಡ್ಕೊಂಡವಳೆ.
ಬರ್ತೀನಿ ನಡಿ, ಆಮೇಲೆ ಬರ್ತೀನಿ ನಡಿ.
ಹ್ಞೂ ಬೇಜಾರು ಮಾಡ್ಕೊಂಬಿಟ್ಟಾಳೆ, ಕಣ್ಣೀರು ಕೋರ್ ಕಡಿಸಾವಳೆ.
ಸರಪ್ಪ ಹುಷಾರಪ್ಪ.
ನಾನು ಹುಷಾರಾಗಿ ಇರ್ತೀನಯ್ಯ, ನೀವು ಹುಷಾರಯ್ಯ. ಅಯ್ಯ ದಡ್ಡ ನನ್ನ ಮಕ್ಕಳ್ರ, ಕಿಡ್ನಿಗಳು ಕೊಡ್ತೀನಿ ಅಂತ ಹೋಗಿದ್ದೀರಲ್ಲ, ನೀವು ಇಷ್ಟೊಂದು ಸೋಂಬೇರಿಗಳಂತ ನಾನು ಅನ್ಕೊಂಡೇ ಇರಲಿಲ್ಲ. ಕಿಡ್ನಿ ಕೊಟ್ಟು ಜೀವನ ಮಾಡಬೇಕಾ? ಹಾಂ, ಮೈಬಗ್ಸಿ ದುಡಿಬೇಕು ತಾನೆ?
ನೀನು ಇರಿಲ್ಲಲ್ಲಪ್ಪ, ನಮ್ಗೆ ಕೈ ಕಾಲು ಆಡಿಲ್ಲ.
ಸರ್ ನಡೀರಿ, ಬರ್ತೀನಿ. ಏನಂಬುಜಿ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ?
ಇನ್ನೇನು ಮಾಡ್ಲಪ್ಪ ಸ್ವಾಮಿ, ಇನ್ನೇನು ಮಾಡಲಿ ಹೇಳು? ನನಗೆ ಯಾರವ್ರೆ? ಅಪ್ಪನವನ, ಅಮ್ಮನವಳ, ಇಲ್ಲ ಕೂಡ ಹುಟ್ಟಿದ ಅಣ್ಣ ತಮ್ಮಂದ್ರವ್ರ? ಯಾರವ್ರೆ? ಕಟ್ಕೊಂಡಿರೋ ಗಂಡವನ, ಇಲ್ಲ ಹೊಟ್ಟೆ ಹುಟ್ಟಿರೋ ಮಕ್ಕಳವ್ರ? ಯಾರವ್ರೆ ಹೇಳು ನಂಗೆ. ನಾನೊಬ್ಳು ಅನಾಥಳು, ಕೇಳೋರೇ ಇಲ್ಲ ನನ್ನನ್ನು. ಸತ್ತಿದ್ಯಾ ಬದುಕಿದ್ಯಾ ತಿಂದ ಉಂಡ ಕೇಳೋರೇ ಇಲ್ಲ.
ಹೋಗಿ ಬಿಡಂಬುಜಿ, ಯಾರು ಇಲ್ದಿದ್ರೆ ಏನಂತೆ, ನಾನು ಇದ್ದೀನಲ್ಲ. ತಾಳಿ ಕಟ್ಟಿರೋ ತಪ್ಪುಕ ನೀನು ಸಾಯೋವರೆಗೂ ನಾನು ಸಾಕ್ತೀನಿ.
ನೋಡ್ದ ಎಂಥ ಮಾತು ಮಾತಾಡ್ತೀಯ? ತಾಳಿ ಕಟ್ಟಿರೋ ತಪ್ಪುಕ ಅಲ್ಲಿಗೆ ನೀನು ನನಗೆ ತಾಳಿ ಕಟ್ಟಿರೋದು ತಪ್ಪಾ?
ತಪ್ಪು ಸರಿನೋ ಬಿಡು ಅಂಬುಜಿ, ನಿನ್ನಂಥ ಸುಖ ಯಾರಿಗೆ ಬರಬೇಕು? ಆರಾಮಾಗಿ ಕೂತ್ಕೊಂಡಿರ್ತೀಯ, ಯಾವ್ದಾನ ಒಂದೊಂದು ಏತ್ವಾಗ್ಲು ತೆಗಿತಾ ಇರ್ತೀಯ. ಹಾಂ, ನಿನ್ನ ಸುಖ ಯಾರಿಗೆ ಬರಬೇಕು? ಹಂಗೇ ಇದ್ಬಿಡು ಆರಾಮ್ಗ.
ಇಷ್ಟೆಲ್ಲ ವ್ಯವಹಾರ ಮಾಡ್ತೀಯ. ಈ ಹಳೆ ಮನೆಗೆ ಸುಣ್ಣ ಬಣ್ಣಗಳು ಎಲ್ಲ ಬಳಸ್ದೆ, ಆ ಹೊಸ ಮನೆ ಕಟ್ಟಿಸ್ದೆ, ಇನ್ನೇನು ಇವಾಗ ಹೋಗೋ ಗೃಹ ಪ್ರವೇಶ. ಎಲ್ರು ಬಕ್ಕೊಂಡು ಓಡಾಡ್ತಾವಳೆ, ಬೆನ್ನಿಗೆ ಏನನ ಮಾಡ್ಸಾನಪ್ಪ ಅನ್ನೋ ಇದ್ದೇ ಇಲ್ಲಲ್ಲ ನಿಂಕ. ಆ
ಅಂಬುಜಿ ನೋಡ್ಸ್ಬೋದು, ನೋಡ್ಸೋಕ್ಕಾಗಲ್ಲ ಅಂತೇನಿಲ್ಲ. ವಯಸ್ಸಾಗೋದಲ್ಲ, ಒಂದು ಮೂಳೆ ಮುಟ್ಟಕ್ಕೋದ್ರೆ ಇನ್ನೊಂದು ಮೂಳೆ ಕದ್ಲು ಬಿಡ್ತದೆ. ಇವಾಗನೇ ಇಷ್ಟು ಮಾತ್ರ ಓಡಾಡ್ತಾ ಇದೀಯ, ಆಸ್ಪತ್ರೆಗೆ ಕರ್ಕೊಂಡೋಗಿ ತಿರ್ಗಾ ಹೆಚ್ಚು ಕಮ್ಮಿ ಆಗ್ಬಿಟ್ಟು ಮಲ್ಕೊಂಡಿರ್ತವೆ ಇದ್ರೆ ಹಾಂ ಯಾರು ನೋಡ್ತಾರೆ ಹೇಳಿ ನಿನ್ನ? ಇವಾಗ ಹೆಂಗಿದೆಯೋ ಹಂಗೆ ಆರಾಮಾಗಿ ಇದ್ಬಿಡು ಅಂಬುಜಿ.
ಆರಾಮಾಗಿದ್ದು ಬಿಡು. ನೀನು ಮಾಡಬೇಕಾಗಿರೋ ಕೆಲಸಗಳು ಏನೂ ಇಲ್ಲ, ಆಯಿತಾ?
ನಮ್ಮ ಅಮ್ಮನೋ ನಮ್ಮ ಅಪ್ಪನೋ ಇಲ್ಲ ನಾನು ಕೂಡ ಹುಟ್ಟಿದ್ದ ಅಣ್ಣ ಏನಾರು ಇದ್ದಿದ್ರೆ ಹಿಂಗೆ ಬಿಟ್ಬಿಡೋರ ನನ್ನನ್ನು. ಅವ್ನು ಚಿಕ್ಕೋನ್ ನೋಡಿ ಎತ್ಕೊಂಡು ಹೋಗ್ತಾವ ನನ್ನನ್ನು, ಕಿಡ್ನಿ ಮಾರಾಗಿಸ್ತೀನಿ ನಿಂದು ಅಂತ.
ಏನೋ ಇವಾಗ ಕಷ್ಟ ಬಂದದಲ್ಲ, ನಮ್ಮ ಅಮ್ಮಂದೊಂದು ಕಿಡ್ನಿ ಕೊಟ್ಟರೆ ಕಷ್ಟ ಎಲ್ಲ ಪರಿಹಾರ ಆಗ್ಬೋದೇನೋ ಅಂತ ಆಸೆ ಪಾಪ ಅವನ್ಕ. ಏನು ಮಾಡೋದು?
ಇವಾಗ ಕಾಸುಗಳು ತಂದಿದೆಯಲ್ಲ,
ಎಲ್ಲಿ ತಂದಿದ್ದೀನಿ? ಅಯ್ಯೋ ಹುಚ್ಚರೊಳೆ, ಅಕ್ಕಿ ಅಕ್ಕಿ ನಿಲ್ಲೋಡ್ಸ್ಕೊಂಬಂದಿರೋದು ನಾನು.
ಇವಾಗ ಅವನು ಹೇಳಿದ್ನಲ್ಲ ರುದ್ರನು ಕಾಸುಗಳು ಅಂತ.
ಹೇಳಿದ್ ನೀನು ರುದ್ರನ?
ಹ್ಞೂ, ಇವಾಗ ಹೇಳಿದ್ನಲ್ಲ ದುಡ್ಡುಗಳಪ್ಪ ಅಂತ.
ಅಯ್ಯೋ ದಡ್ಡನ ಮಗನು. ಲೇ ರುದ್ರ, ಲೇ ಹೊಲ್ಟೆ ಬಿಟ್ನಲ್ಲ, ಕಾಸುಗಳು ಅನ್ಕೊಂಬಿಟ್ಟವ್ ನೋಡು. ನಿಲ್ಲು, ಅಕ್ಕಿ ಹೊಡ್ಸ್ಕೊಂಬಂದಿರೋದು.
ನೀನೇನು ಅವಳ ಮನೆ ಹತ್ರಕ್ಕೇನು ಹೋಗ್ಬೇಕಾಗಿಲ್ಲ. ಅವಳ ಕೈ ಮೂರು ಹೊತ್ತು ತಿನ್ಕೊಂಡು ಗುಂಡ್ಗುಂಡ್ಗೆ ಕುಂಬಳಕಾಯಿ ಇದ್ದಂಗೆ ಅವಳೆ. ಹ್ಞೂ, ಏನು ನೀನು ಬರೀ ಯೋಚನೆ ಮಾಡ್ತಾಳೆ. ನೀನು ಹೋದಾಗಿಂದ ಕಣ್ಣು ಸುತ್ತಿರೋದು ನಾನು, ನನ್ನ ಗಂಡ ಎತ್ತೋದ್ನೋ ಎತ್ತ ಬನ್ನು ಅಂತ. ಏನು ನನಗಿಲ್ದಿದ್ದು ಯೋಚನೆ ಅವಳು ಕಿಲ್ತು ಬಿಡ್ತದಾ? ನೀನು ಹೋಗೋದು ಬೇಡ, ಮಾತಾಡ್ಸ್ಕೊಂಡ್ ಬರೋದು ಬೇಡ.
ಹ್ಞೂ ಸರಿ ಅಂಬುಜೆ, ನನ್ನ ಕೆಲಸದೆ, ಓದ್ತೀನಿ ನಾನು.
ನನಗೆ ಎಷ್ಟೋ ದಿವಸದಿಂದ ನಿನ್ನ ಹತ್ರ ಒಂದು ಮಾತು ಕೇಳಬೇಕಂತ.
ಕೇಳಂಬುಜಿ, ಕೇಳು. ಅದೇನೇನು ಕೇಳಬೇಕಂತಿದ್ಯೋ ಕೇಳು. ಮನ್ಸಾಗಿ ಇಕ್ಕೊಂಡು ಕೊರಗೋದು ಮಾತ್ರ ಇಕ್ಕೊಂಬೇಡ. ಹ್ಞೂ, ನೀನು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು ಅಂಬುಜಿ, ನೀನು ಚೆನ್ನಾಗಿರ್ಬೇಕಮ್ಮ, ನೀನು ಚೆನ್ನಾಗಿರ್ಬೇಕು.
ನಮ್ಮ ಸಾದ್ರತೆ ಅದೇ ನಿಮ್ಮ ಅಮ್ಮನ, ನಮ್ಮ ಅಪ್ಪನ ತಂಗಿ ತಾನೆ, ನಮ್ಮ ಸಾದ್ರತೆ ತಾನೆ ಅಮ್ಮನ.
ಹ್ಞೂ ಹೇಳು.
ಅಮ್ಮನ್ಗೊಂದು ಮಗುವಾಗಿತ್ತಲ್ಲ, ಏನೋ ಮಗುವ, ಆ ಮಗುವಾಗಿ ಸತ್ತೋಗಿತ್ತಲ್ಲ, ಅದನ್ನ ಎಲ್ಲೂ ಉಳಿರೋದು? ನಿಂಗೇನು ಗ್ಯಾಪ್ ಇಲ್ಲೇನಾ?
ಇಲ್ಲ ಅಂಬುಜಿ, ನಂಗೆ ಯಾಕೆ ಇಲ್ಲ. ನಾವೆಲ್ಲ ಊರಾಗಿದ್ರಿ, ನಮ್ಮ ಅಜ್ಜಿಯವ್ರ ಮನೆಗಿದ್ರೆ ಆ ಅಮ್ಮನ ಕೈ ಹೆರಿಗೆ ಆದ ಟೈಮಾಗ.
ಅಲ್ಲೇ ಎಲ್ಲ ನನ್ನ ತಾತ ಗೂಳಿತ್ತ ನೋಡಿ, ಗ್ಯಾಪ್ ಇಕ್ಕ. ಏನು ನಿಮ್ಮ ಅಪ್ಪನ ಹೇಳ್ದಿರೇನ ಇತ್ತ ನನಗ?
ಇಲ್ಲ ಅಂಬುಜಿ, ಅದ್ರ ಬಗ್ಗೆ ನಂಗೆ ತಿಳಿದು. ಹ್ಞೂ, ಒಟ್ನಾಗೆ ಸತ್ತೋಗದೆ ಅನ್ನೋದು ತಿಳಿಯೋದು ನಂಗೆ ಅಷ್ಟೇ. ಎಲ್ಲಿ ಮಣ್ಣು ಮಾಡೋರು ಏನು ಅದೆಲ್ಲ ನನಗೆ ತಿಳಿದು. ನಾವು ಆ ಟೈಮಾಗ ಇಲ್ಲಿರೂ ಇರಿಲ್ಲ, ನಾವು ಐದು ಜನನೂ ಊರಿಗೆ ಹೋಗಿದ್ರಿ.
ನನ್ಗೊಬ್ಬು ಅಂತ ಇದ್ದಿದ್ದ ಅದೊಂದೇ, ಎಲ್ಲರೂ ಸತ್ತೋದ್ರು. ಈ ಸರೋಜಿನ ನನ್ನ ಉದ್ಧಾರ ಮಾಡ್ತಾಳೆ ಅಂತ ನಾನು ಕರ್ಕೊಂಬನ್ನಿ, ಅವಳು ಉದ್ಧಾರ ಮಾಡಿದ್ದು ಅಷ್ಟಾಗಿ ಅದೇ. ಅದಕ್ಕೆ ನಾ ಒಂದು ಸಮಾಧಿನ ಕಟ್ಸೋಣ ಅಂತಂದ್ರೆ ಎಲ್ಲಿ ತಿಳಿದು ಅಂತ ಇದೆಯಾ ನೀನು?
ಇಲ್ಲ ಇಲ್ಲ, ನನಗೆ ತಿಳಿದು ಅಂಬುಜಿ.
ಎಲ್ಲ ನಾಳೆ ಬಿಟ್ಕೊಂಡು ಹೋಗ್ಲಿ ಬಿಡಪ್ಪ, ಇನ್ಯಾಕ.
ಏನಮ್ಮ
ಅಯ್ಯೋ ಶಿವಪ್ಪ ತಾತ, ಕೇಳಿ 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 ಕೇಳಿ, ನನ್ ಕಿವಿಲೆಲ್ಲ ನೋವು ಬಂದಿತ್ತಾವಪ್ಪ. ಹ್ಞೂ, ಏನು ಬೈಯೋದು ಬೈಯೋದು ಬೈಯೋದು, ಎಲ್ಲದಕ್ಕೂ ಬೈತಾ ಇರ್ತಾಳೆ. ನಾನು ಹುಟ್ಟಿಡುವ ಮುಂಚೆ ನಿಮ್ಮ ಮನೆಗೆ ಎಲ್ಲಾರು ಚೆನ್ನಾಗಿರಂತೆ, ನಾವೆಲ್ಲಾರು ಹುಟ್ಟಿಮೇಕ ಕತ್ತ ಬಂದ್ಬಿಡ್ತದಂತೆ ಅಂಕಿತಿಕ. ನೋಡು ಶಿವಪ್ಪ ತಾತ, ಹಿಂಗೆಲ್ಲ ಬೈತಾಳೆ. ಏನು ಮಾಡೋದು ನಾನು ಹೇಳು? ನಿಮ್ಮ ಮಗ ನೋಡನ್ ಕಲ್ಲೀರ ಇದ್ದೀನಿ ಶಿವಪ್ಪ ತಾತ, ಇಲ್ಲ ಅಂದ್ರೆ ಕಲ್ಲೆಕೊಂಬಂದು ಮೇಲೆ ಹಾಕಿತೈತನಪ್ಪ. ಹಂಚಿತಿ ಸತ್ತೋಗಿತೆ, ನೀನ್ ಬೇಜಾರು ಮಗಂತಿ ಅಂತ ಕಲ್ಲೀರ ಇದ್ದೀನಿ. ಹ್ಞೂ, ನೀನೇನ ಹೂ ಅನ್ನಿರೆ ಕಲ್ಲೆತ್ತೇ ಬಿಡ್ತೀನಪ್ಪ. ನಂಗೆ ಸಾಕಾಗ್ಬಿಟ್ಟದೆ. ಕೆಲಿ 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 ಮಾತು ಮುಂಚೆ ನೀನ್ ಚವಜಿ ಮಾಲು, ನೀನ್ ಚವಜಿ ಮಾಲು, ಚವಜಿ ಮಾಲು ಎಂದಾತೀನಿ ನಾನು. ನಾನು ಚಾವಿ ತಮ್ಮನ ಮಗಳು. ಹ್ಮ್ ಚಾವಜಿ ಮಗಳು ಹೆಂಗಾಚಿನಿ ನಾನು ಚಾವಿ ತಮ್ಮನ ಮಗಳು. ಏನ್ ಗೊತ್ತಲ್ಲ ಅರ್ಥ ಮಾತಲ ಅಂತಿಗ ಏನ್ ಕೆಟ್ಟ ಮಾತಲ್ಲ? ಎಲ್ಲಾರ ಮನೆಗೂ ಅತ್ತಿಲಿ ಎತ್ತು ಚೆನ್ನಾಗಿ ನೋಡ್ಕೊಂತಾರೆ ಮಕ್ಕಳನ್ನ. ಯಮನ್ಗ ಏನ ಬಂದಿರೋದು ಬಾಬಾದು? ನೀನ್ ಇವಾಗ ಹೂವನ್ನು ತೆಲ್ಲೆ ಬಿಡ್ತೀನಿ.
ಅಯ್ಯೋ ಹಂಗೆಲ್ಲ ನಾ ಮಾಡಿಗಿರ್ತೇಯಮ್ಮ, ಬೇಡ ಬೇಡ ಬೇಡ, ಎಲ್ಲನ ಬದುಕಂಡ್ಲಿ ಬಿಡು ಪಾಪ,
ಹಂಗಾರೆ ಎಲ್ಲ ನಾ ಬೊಕ್ಕನ್ ನೀನ ಚೋಪ್ತಾತ.
ಎಲ್ಲನ ಬದುಕಂಡ್ಲಿ ಬಿಡಮ್ಮ ಪಾಪ, ಹಂಗೆಲ್ಲ ಸಾಯಿಸ್ಬಾರ್ದು, ಅದು ತಪ್ಪು.
ಹ್ಞೂ ತಪ್ಪು ತಪ್ಪು ತಾಪದಂಗಲ್ಲ. ಹ್ಮ್
ಹ್ಞೂ ಸರಮ್ಮ, ನನ್ನ ಕೆಲಸ ಇದೆ, ನಾನು ಓದ್ತೀನಿ.
ಸರಿ ಶಿವಪ್ಪ ತಾತ.
ಅಲ್ಲೇ ನನ್ನೇ ಕಲ್ಲೆತ್ತಾಕಿ ಸಾಯ್ಸಂತವಳಾಗೋಗಿದ್ದೀನ ನೀನು? ಹಾಂ, ಬರ ಇಲ್ಲಿ, ಬರಲೇ
ಅಡಿಗೆಗಳು
ಬಾ, ಬೀಳ್ತಾವ ಬಾ ನಿನ್ ಕೇಟಗಳು.
ಶ ಮಾತಾ ಬರ ನೀನ. ಶ ಆಚಂತಿರನ ನೀನ ಮಾತಾಡೆ ಬಿತಾರೆ ಯಾತಲ.
ಎಲ್ಲ ನಿಮ್ಮ ಅಮ್ಮನ ಬುದ್ಧಿಗಳು ಸರಿಲ್ಲ ನಿನ್ನ ಹತ್ರ ಬುದ್ಧಿ, ಸರೋಜಿ ಬುದ್ಧಿನ ನಿನ್ನ ಹತ್ರ.
ನಿಮ್ಮ ಅನುಮಾಲು ತವತಿ. ಹ್ಮ್ ನಿನ್ ಬುದ್ಧಿನ ಚವತಿ ಕುನ.
ಬಾಯ್ ಮುಚ್ಕೊಂಡು ಹೋಗ್ಬಿಡು.
ಅಡಿಗೆಗಳು ಥೋ ಇವಳ್ದೊಂದ್ ತಾತಣಪ್ಪ. ಲೇ ಏನೇ ಅಡಿಗೆಗಳು ಏನೇ ನಿಂಕ ಬನ್ನಿಲ್ಲ ನೋಗ? ಅಯ್ಯೋ ನಂಕ ಬನ್ನಿಲ್ಲ ನೋಗ. ಅಂತಿದಿಕ ಬನ್ನ ನೋಗ. ಅಯ್ಯೋ ಅಂತುತಿ ತಾತ ಬಿರ.
ಲೇ ಆಶಂಕರ, ಸ್ನೇಹ,
ಏನಮ್ಮ? ಅಯ್ಯಪ್ಪ ಎಲ್ಲೂ ಮುತ್ತಮ್ಮ ನಂಕ ನೋಡಕ್ಕ ಅಲ್ಲ.
ಲೇಲೆ ನೀವಿಬ್ರು ಸೇರಿ ನಂಗೊಂದು ಸಹಾಯ ಮಾಡ್ತೀರಾ? ಹತ್ತತ್ತು ರೂಪಾಯಿ ಕೊಡ್ತೀನಿ,
ಹತ್ತು ರೂಪಾಯಿ ಕೊಟ್ಟೆ ನೀನು. ನಿನ್ ಮಾತಾನೋಕ.
ದೇವರಣೆಗೂ ಕೊಡ್ತೀನಿ ಲೇ ಸ್ನೇಹ, ದೇವರಣೆಗೂ ಕೊಡ್ತೀನಿ. ನಾನು ಹೇಳಿದ ಕೆಲಸ ಮಾಡ್ತೀರಾ?
ಅದೇನು ಹೇಳು.
ಇವಳಲ್ಲ ಪಾಪಂತಾತ್ಮ, ಪಾಪಂತಾತ್ಮ ಅವನಲ್ಲ, ಅವ್ರ ಮಗಳವಳಲ್ಲ ಸುಶೀಲೆ.
ಹ್ಮ್
ಏನು ಇವಳು ಹೇಳ್ತಾ ಇರೋದು? ಮತ್ತೆ ಮತ್ತೆ ಹಿಂಗೆ ಹೇಳ್ತಾಳೆ.
ಸುಚಿ ನೋಡುತ್ತಿಲ್ಲ.
ಅಯ್ಯ ಪಾಸ್ಕುಲ, ನಾನು ಹೇಳ್ದಂತೆ ಕೇಳ್ರೆ.
ಏನ್ ಚಾಯ ಬಿಡಿನ?
ಅವಳು ನಂಗೆ ಹತ್ತು ಸಾವಿರ ರೂಪಾಯಿ ಕೊಡಬೇಕು, ಹತ್ತು ಸಾವಿರ ರೂಪಾಯಿ ಕೊಡಬೇಕು. ಅವಳ ಹತ್ರ ಹತ್ತು ಸಾವಿರ ರೂಪಾಯಿ ಈಸ್ಕೊಂಬಂದರೆ ನಾನು ನಿಮ್ಮಿಬ್ಬರಿಗೂ ಹತ್ತತ್ತು ರೂಪಾಯಿ ಕೊಡ್ತೀನಿ. ಅವಳು ಎಲ್ಲಕ್ಕೆ ಹೋದ್ರೂ ಬಿಡ್ಕೊಡ್ತು, ಅವಳ ಹತ್ರ ಹತ್ತು ಸಾವಿರ ರೂಪಾಯಿ ವಸೂಲಿ ಮಾಡ್ಕೊಂಬರ್ಬೇಕು. ಏನು ಹೇಳ್ತಾ ಇರೋದು ಇವಳು?
ಅಚ್ಚನಾ?
ಹ್ಞೂ ಅಷ್ಟೇ.
ಹತ್ತು ರೂಪಾಯಿ ಕೊರೆ ನೀನು ಇಲ್ಲ ಅನ್ನೋ ನೋಗ ನಾನು.
ದೇವ್ರಣೆಗೂ ಕೊಡ್ತೀನಿ ಹತ್ತು ರೂಪಾಯಿ, ಹತ್ತು ರೂಪಾಯಿ ದೇವ್ರಣೆಗೂ ಕೊಡ್ತೀನಿ.
ಮುಚ್ಚಡೆ ಆತು ಹೋಗ್.
ಹೇಳಿದ ಕೆಲಸ ಕರೆಕ್ಟಾಗಿ ಮಾಡಬೇಕು.
ಹ್ಞೂ ಆತು ಹೋ ಅಮ್ಮ.
ಲೇ ಹತ್ತತ್ತು ರೂಪಾಯಿ ಕೊಡ್ತೀನಿ, ಬಿರಿನ್ ಕೆಲಸ ಮುಗಿಸ್ರಾ?
ಹ್ಞೂ ಆತು ಆತು.
ಲೇ ಏನ್ರಿ ಅವಳು ಹೇಳಿದ್ದು? ಹಾಂ,
ಅಂಚುಚಿನ ಎಕ್ಕೊಂಡೋಗಿ ಕೆರಕ ಬಿಚ್ಚ ಬಿಚ್ಚ ಬಡಿ ಅಂತ ಹೇಳಿದ್ರು.
ಅಯ್ಯ ಇವಳು ಓದ್ಕೊಟ್ಟು ಹೋಗ, ಇವಳಿಗೆ ಬರಬಾರ್ದು ಬಂದು ಓದ್ಕೊಂಡು ಹೋಗ. ಎಂತ ಶಿತ್ರಂಗಿ ಇವಳು.
ಎಚ್ಚೈ ನರಿಯ ಇಕ್ಕ ಅಂಚುಚಿನ ಇಕ್ಕಲೆ ನೀನು ನಾನು ಕಾಲೇ ಇಕ್ಕನ್ ಎಕ್ಕೊಂಡು ಹೋಗ್ತೀನಿ, ನೀನ್ ತೆಲ್ಕೊರು ಆತಾ? ಹ್ಞೂ ಅದಿದಂತೀರ ಬಾ.
ಸ್ವಾಮಿ ಸ್ವಾಮಿ,
ಲೇ ಇಕ್ಕಲೆ. ಹ್ಞೂ ಕಂತೀನಿ ಕಂತೀನಿ. ನಿನ್ ತಪ್ಪ ತಳತ ನನ್ನ ಕಾಲಲ್ಲಿ ಇಕ್ಕೊಂಡು ಹೋಗ್ತೀನಿ, ನಿನ್ ತಲೆ ಇಕ್ಕೊಂಬರ ಎಳ್ಕೊಂಡು ಹೋಗ್ತೀನಿ ನಾನು. ಲೇ ಇಲ್ಲ, ಹಗ್ಗ ಕಟ್ಟಿರೋಣ ಕಾಲಂತ. ಹಗ್ಗ ಕಟ್ಟಿದ್ದು ಎಳ್ಕೊಂಡು ಹೋದ ಆಟ. ಹ್ಞೂ ಚಳಿ ಆಟೋ.
ಅಕ್ಕ, ಅಕ್ಕ, ಬಿರಿನ್ ಬಾಕ ಇಲ್ಲಿ.
ನಿಮ್ಮ ಅಕ್ಕನೂ ಇಲ್ಲ, ನಿಮ್ಮ ಪಕ್ಕನೂ ಇಲ್ಲ. ಹೇಳ್ಕೊಳ. ಲೇ, ಹಗ್ಗ ಐತೆ ಮಗ. ಇರು, ಹಗ್ಗ ಐತೆ, ಬರ್ತೀನಿ. ಇವತ್ತು ಹಂಚಿ ಚಿನ್ನ ಕೆಳಕ ಬಿಚ್ಚ ಬಿಚ್ಚ ಬಂದಿಡೆ ನಮ್ಮ ಅಮ್ಮನು ಹತ್ತು ರೂಪಾಯಿ ತೊತ್ತೀನಿ ಅಂತ ಹೇಳವಳೆ.
ಸ್ವಾಮಿ, ಸ್ವಾಮಿ, ಬಿರಿನ್ ಬಾ. ಮುಂದುವರಿಯುವುದು.